ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಬಾಪುರಾಯಗೌಡ ಪಾಟೀಲ್ ಅಂತೇಳಿ, ನಾನು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀಜ ಘಟಕದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ನಾನು ಕೆಲಸ ಮಾಡ್ತಿದ್ದೇನೆ. ಇವತ್ತು ನುಗ್ಗೆ ಬೆಳೆಯಲ್ಲಿ ವಾರ್ಷಿಕ ಚಾಟ್ನಿ ಅಥವಾ ಪ್ರೂನಿಂಗ್ ಅಂತ ಹೇಳ್ತಾರೆ, ಅದನ್ನ ಹೇಗೆ ಮಾಡಬೇಕಂದು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಫಸಲನ್ನು ತೆಗೆದ ಮೇಲೆ, ಪ್ರತಿ ವರ್ಷ ಫಸಲನ್ನು ತೆಗೆದ ಮೇಲೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಈ ಬಂದಂತ ಎಲ್ಲ ಟೊಂಗೆಗಳನ್ನ ನಾವೇನ್ ಮಾಡ್ಬೇಕಾಗುತ್ತೆ, ಈ ಚಾಟ್ನಿ ಅಥವಾ ಪ್ರೂನಿಂಗ್ ಅನ್ನ ಮಾಡ್ಬೇಕಾಗುತ್ತೆ. ನಾವು ಯಾವ ರೀತಿಯಾಗಿ ಇದರಲ್ಲಿ ಪ್ರೂನಿಂಗ್, ಬಹಳಷ್ಟು ರೈತರು ಕೇಳ್ತಾ ಇರ್ತಾರೆ, ಸರ್ ಪ್ರೂನಿಂಗ್ ಅನ್ನು ಹೆಂಗ್ ಮಾಡ್ಬೇಕು ಅಥವಾ ಚಟ್ನಿಯನ್ನು ಹೆಂಗ್ ಮಾಡ್ಬೇಕು, ಯಾವ ರೀತಿ ಒಂದು ಮಾಡ್ಬೇಕಂತ ಕೇಳ್ತಾರೆ. ಇವತ್ತು ನಾವು ಅದನ್ನ ಹೇಗೆ ಮಾಡ್ಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಿ, ಇಲ್ಲೊಂದು ಗಿಡ ಇದೆ. ಗಿಡದಿಂದ ಈ ಭೂಮಿಯಿಂದ ಸುಮಾರು 1.5ರಿಂದ 2 ಅಡಿಯಷ್ಟು ಎತ್ತರ ಇರುವಂತ ಮೇಲೆ ಏನ್ ಬರ್ತವಲ್ಲ ಬ್ರಾಂಚಸ್ ಅನ್ನ, ಟೊಂಗೆಗಳನ್ನ, ಅವುಗಳನ್ನ ಈ ರೀತಿಯಾದಂತ ಒಂದು ಕರಗಸ ಇರ್ತದೆ. ಇಂಥ ಕರಗಸವನ್ನ ತಗೊಂಡು ನಾವು ಅದನ್ನ ಈ ಓರೆಯಾಗಿ ಕೊಯ್ಬೇಕಾಗುತ್ತೆ. ಓರೆಯಾಗಿ ಕೊಯ್ದ್ರಿಂದ ಏನಾಗುತ್ತೆ, ಅದ್ರ ಮೇಲೆ ಏನೇ ನೀರುಗಳು ಬಿದ್ದರೆ, ಹನಿ ಬಿದ್ದರೆ ಮಳೆಯಿಂದ ಅಲ್ಲಿ ನಿಲ್ಲದೆ ಅದು ಜಾನ್ ಹೋಗೋದ್ರಿಂದ ಏನಾಗುತ್ತೆ, ಯಾವುದೇ ರೀತಿಯಾದಂಥ ಶಿಲೀಂಧ್ರಗಳಾಗ್ಲಿ ಅದರ ಮೇಲೆ ಬೆಳವಣಿಗೆ ಆಗೋದಿಲ್ಲ. ಇದನ್ನು ಮತ್ತು ಸಾಮಾನ್ಯವಾಗಿ ನೀವು ಪ್ರೂನಿಂಗ್ ಮಾಡೋಕ್ಕೆ, ಚಾಟ್ನಿ ಮಾಡೋಕ್ಕೆ ಈ ರೀತಿಯಾದಂಥ ಗರಗಸಗಳನ್ನೇ ಉಪಯೋಗಿಸಬೇಕಾಗುತ್ತೆ. ಯಾವುದೇ ರೀತಿಯಾದ ಕೊಡ್ಲೆ ಅಥವಾ ಇನ್ನಿತರ ಮಚ್ಚುಗಳನ್ನು ತಗೊಂಡು ಯಾವತ್ತೂ ನೀವು ಈ ಪ್ರೂನಿಂಗ್ ಅನ್ನು ಅಥವಾ ಚಾಟ್ನಿಯನ್ನ ಮಾಡಬಾರ್ದು. ಯಾಕೆ ಏನಾಗುತ್ತೆ, ಕೊಳ್ಳೆಯಿಂದ ಮಾಡಿದ್ರೆ ಅಥವಾ ನಿಮ್ಗೆ ಈ ಮಚ್ಚಿಂದ ಮಾಡಿದಾಗ ಏನಾಗುತ್ತೆ, ಈ ತರ ನೀವು ಹೊಡೆದಾಗ ಏನಾಗುತ್ತೆ, ಈ ಟೊಂಗೆಗಳು ಬ್ರೇಕ್ ಆಗುವಂತ ಮತ್ತು ಒಡೆಯುವಂತ ಸಾಧ್ಯತೆ ಬಹಳಷ್ಟು ಇರುತ್ತೆ. ಅವಾಗ ಏನಾಗುತ್ತೆ, ನಿಮ್ಗೆ ಸರಿಯಾಗಿ ಮತ್ತೆ ಹೊಸ ಟೊಂಗೆಗಳು ಬರುವ ಸಾಧ್ಯತೆ ಕಡಿಮೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ರೈತರು ಪ್ರೂನಿಂಗ್ ಮಾಡಬೇಕು. ಈ ಒಂದು ಈ ವುಡ್ ಸಾ ಅಂತ ಸಿಗ್ತದೆ, ಗರಗಸ ಅಂತ ಹೇಳ್ತಾರೆ, ಅಂದ್ರೆ ಕಟ್ಟಿಗೆ ಕೊರೆಯೋ ಗರಗಸ ಅಂತಾರೆ. ಅಂತ ಗರಗಸನ್ನ ಮಾತ್ರ ನೀವು ಉಪಯೋಗಿಸ್ಬೇಕಾಗ್ತದೆ. ಇಲ್ಲಿ ನಮ್ಮ ಇವರು ತೋರಿಸ್ತಾರೆ ಯಾವ ರೀತಿ ಈ ಚಾಟ್ನಿ ಅಥವಾ ಪ್ರೂನಿಂಗ್ ಅನ್ನ ಮಾಡ್ಬೇಕಂತೇಳಿ. ನೋಡಿ, ಭೂಮಿಯಿಂದ 1.5ರಿಂದ 2 ಅಡಿ ಎತ್ತರದಲ್ಲಿ ಓರೆಯಾಗಿ ಮಾಡ್ಬೇಕು. ಓರೆಯಾಗಿ ಅದನ್ನ ಕಟ್ ಮಾಡ್ಬೇಕಾಗುತ್ತೆ. ಕಟ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ನಾವು ಅದನ್ನ ಕಟ್ ಮಾಡ್ತೀವಿ. ಇದು ಓರೆ ಆಗಿರುತ್ತೆ. ಇಲ್ಲಿ ಎಷ್ಟೇ ಮಳೆ ಹನಿ ಬಿದ್ದರೂ ಕೂಡ ಇಲ್ಲಿ ನಿಲ್ಲೋದಿಲ್ಲ. ಅದರಿಂದ ಏನಾಗುತ್ತೆ, ಜಾನ್ ಹೋಗೋದ್ರಿಂದ ಯಾವುದೇ ಶಿಲೀಂಧ್ರ ಅಥವಾ ರೋಗಗಳಲ್ಲಿ ಬೆಳವಣಿಗೆ ಆಗೋದಿಲ್ಲ. ನೋಡಿ, ಎಲ್ಲ ತೆಗಿತಾರೆ ಅವರು. ಎಷ್ಟು ಟೊಂಗೆಗಳು ಬಂದಿರ್ತವೆ ಯಾವುದನ್ನು ಬಿಡದೆ ಕೂಡ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ನಾವು ಚಾಟ್ನಿಯನ್ನ ಮಾಡ್ಬೇಕಾಗುತ್ತೆ. ಪ್ರತಿ ವರ್ಷ ಮೇ ಜೂನಲ್ಲಿ ಅಂದ್ರೆ ಮಳೆಗಾಲ ಏನು ಶುರು ಆಗುತ್ತೆ ಆ ಸಮಯದಲ್ಲಿ ಸಾಮಾನ್ಯವಾಗಿ ನುಗ್ಗೆಯಲ್ಲಿ ಚಾಟ್ನಿಯನ್ನ ಮಾಡ್ತೀವಿ. ಈ ರೀತಿಯಾಗಿ ಏನು ನಾವು ಪ್ರೂನಿಂಗ್ ಅಥವಾ ಚಾಟ್ನಿ ಮಾಡ್ತೀವಿ. ಅದಾದ ಮೇಲೆ ನಾವು ಇದಕ್ಕೆ ಯಾವುದೇ ರೀತಿ ಅಂದ್ರೆ ಶಿಲೀಂಧ್ರಗಳ ಅಥವಾ ರೋಗಗಳ ಈ ಒಂದು ಟೊಂಗೆಗೆ ಬರದೆ ಹಾಗೆ ನೋಡ್ಕೊಳ್ಳೋಕೆ ನಾವು ಈ ಬೋರ್ಡೋ ದ್ರಾವಣ ಅಂತ ಹೇಳ್ತೀವಿ, ಬೋರ್ಡೋ ದ್ರಾವಣ ಅಂತ ಹೇಳ್ತೀವಿ, ಅಥವಾ ಈ COC copper oxychloride ಅಂತ ಸಿಗುತ್ತೆ. ಅದನ್ನ ಪ್ರತಿ 1 ಲೀಟರ್ಗೆ 5 ಗ್ರಾಮ್ ಹಂಗೆ ಹಾಕಿ ಅದರದ್ದು ಒಂದು ಈ ದ್ರಾವಣವನ್ನ ತಯಾರಿಸಿ ಈ ಯಾವ ಭಾಗಕ್ಕೆ ನೀವು ಅದನ್ನ ಪ್ರೂನಿಂಗ್ ಮಾಡಿರ್ತೀರಿ ಚಾಟ್ನಿ ಮಾಡಕ್ಕೆ, ಅದಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ, ಅದನ್ನ ಪೇಸ್ಟ್ ಮಾಡ್ಬೇಕಾಗತ್ತೆ ಅಥವಾ ಅದನ್ನ ಹಚ್ಚಬೇಕಾಗತ್ತೆ.
ಈ ರೀತಿಯಾಗಿ ಅದನ್ನ ಹಚ್ಚೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ರೋಗಗಳು ಅಲ್ಲಿ ಬರೋದಿಲ್ಲ. ಅದನ್ನ ಇದು ಡಿಸ್ಇನ್ಫೆಕ್ಟೆಂಟ್ ಆಗಿ ನಾವು ಇದನ್ನ ಯೂಸ್ ಮಾಡ್ತೀವಿ. ನೋಡಿ, ಈ ರೀತಿ ಯಾವ್ದು ಭಾಗ ಯಾವ್ಯಾವ ಕಟ್ ಮಾಡಿರ್ತೀರಿ ಟೊಂಗೆಗಳು ಎಲ್ಲಾ ಭಾಗಕ್ಕೂ ನೀವೇನ್ ಮಾಡ್ಬೇಕಾಗುತ್ತೆ, ಇದನ್ನ ಪೇಸ್ಟ್ ಮಾಡ್ಬೇಕಾಗುತ್ತೆ ಅಥವಾ ಅದನ್ನ ಹಚ್ಚಬೇಕು. ಹಚ್ಚುವ ಕಾರಣ ಏನಂತಂದ್ರೆ ಇದನ್ನ ಹಚ್ಚೋದ್ರಿಂದ ನಮಗೆ ಯಾವುದೇ ರೀತಿಯಂತ ರೋಗಗಳಿಗೆ ಮಳೆ ನೀರು ಬಂದು ನಿಲ್ಲುತ್ತೆ, ಬಿದ್ದ ಮೇಲೆ ಅಲ್ಲಿ ಕೊಳೆಯುವಂತ ಸಾಧ್ಯತೆ ಇರ್ತದೆ. ಇದು ಚಾಟ್ನಿ ಮಾಡಿದ್ವಿ, ಅದನ್ನು ತಡೆಗೋಸ್ಕರ ಏನ್ ಮಾಡ್ತೀವಿ ನಾವು ಇದನ್ನ ಹಚ್ತೀವಿ. ಮತ್ತೆ ಬಹಳಷ್ಟು ಪ್ರಶ್ನೆ ಬರುತ್ತೆ, ಏನಪ್ಪ ಪ್ರೂನಿಂಗ್ ಯಾಕೆ ಮಾಡ್ಬೇಕು ಚಾಟ್ನಿ ಸರ್, ಹಂಗೆ ಬಿಟ್ರೆ ಏನಾಗುತ್ತೆ? ಪ್ರೂನಿಂಗ್ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳಿದಾವೆ. ಪ್ರತಿ ವರ್ಷ ನಾವು ಮೇ ಜೂನ್ ಅಲ್ಲಿ ಅಥವಾ ಮಳೆಗಾಲದಲ್ಲಿ ನಾವು ಚಾಟ್ನಿ ಮಾಡೋದ್ರಿಂದ ಏನಾಗುತ್ತೆ, ಗಿಡಕ್ಕೆ ಸ್ವಲ್ಪ ರೆಸ್ಟ್ ಕೊಟ್ಟಂಗಾಗುತ್ತೆ. ಅದ್ರ ಜೊತೆಗೆ ನೀವು ಹಂಗೆ ಚಾಟ್ನಿ ಮಾಡಿದ್ರೆ ಹಂಗೆ ಬಿಟ್ಟರೆ ಗಿಡ ಇನ್ನೂ ಎತ್ತರವಾಗಿ ಬೆಳೀತದೆ. ಎತ್ತರವಾಗಿ ಬೆಳೆದಂಗೆ ಬೆಳೆದಾಗೆ ಕಾಯಿ ಪ್ರಮಾಣ ಅಥವಾ ಹೂವಿನ ಪ್ರಮಾಣ ಮತ್ತು ಕಾಯಿ ಪ್ರಮಾಣ ಕಡಿಮೆ ಆಗುತ್ತೆ. ಎತ್ತರ ಆದಂಗೆ ಇದು ಗಿಡ ಟೊಳ್ಳಿರೋದ್ರಿಂದ ಬಹಳಷ್ಟು ಗಾಳಿ ಅಥವಾ ಮಳೆಗೆ ಏನಾಗುತ್ತೆ ಬೀಳುವಂತ ಸಾಧ್ಯತೆ ಇರುತ್ತೆ. ಅದರಿಂದಾಗೂ ಕೂಡ ಇಳುವರಿಯಲ್ಲಿ ಕಡಿಮೆ ಆಗೋ ಸಾಧ್ಯತೆ. ಹಾಗಾಗಿ ಈ ಪ್ರೂನಿಂಗ್ ಮಾಡೋದ್ರಿಂದ ಸುಮಾರು ಒಂದು 3ರಿಂದ 4 ತಿಂಗಳು ಗಿಡ ಬೆಳವಣಿಗೆ ಚೆನ್ನಾಗಾಗುತ್ತೆ ಮತ್ತು ಬಹಳಷ್ಟು ಹೆಚ್ಚಿನ ಟೊಂಗೆಗಳು ಬರ್ತವೆ. ಹೆಚ್ಚಿನ ಟೊಂಗೆಗಳು ಬರೋದ್ರಿಂದ ಏನಾಗುತ್ತೆ, ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಯಿ ಮತ್ತು ಹೂವು ಆಗುತ್ತೆ. ಆಮೇಲೆ ನಮಗೆ ಇಳುವರಿ ಕೂಡ ಜಾಸ್ತಿ ಬರ್ತದೆ. ಆಮೇಲೆ ಗಿಡ ಎತ್ತರವಾಗಿ ಬೆಳೆಯೋದಿಲ್ಲ. ಹಾಗಾಗಿ ಈ ಒಂದು ವಾರ್ಷಿಕ ಚಾಟ್ನಿಯನ್ನು ಪ್ರತಿ ವರ್ಷ ಎಲ್ಲ ರೈತ ಬಾಂಧವರು ತಪ್ಪದೆ ಮೇ ಜೂನ್ ಅಲ್ಲಿ ವಾರ್ಷಿಕ ಚಾಟ್ನಿಯನ್ನು ಮಾಡ್ಬೇಕಂತೇಳಿ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರಗಳು.